ಅಮ್ಮ, ಸಾರಿ, ಅಮ್ಮನ ಬಗ್ಗೆ ಹೇಳೋ ಹಾಗಿದ್ರೆ ಅಮ್ಮಂದು ತುಂಬ ಹೆಲ್ತ್ ಇಶ್ಯೂಸ್ ಇತ್ತು ಮುಂಚೆಯಿಂದನೂ. ಅವ್ರಿಗೆ ಹಾರ್ಟ್ ಇಶ್ಯೂಸ್ ಇತ್ತು.
ಹ್ಮ್.
ಮತ್ತೊಂದು ಹಾಸ್ಪಿಟ್ಲ್ ಕಂಡ್ರೆ ಆಗ್ತಾ ಇರಲಿಲ್ಲ ನನಗೆ.
ಹ್ಮ್.
ಅಪ್ಪ ಯಾವತ್ತೂ ನನ್ನ ಅಮ್ಮ ಯಾವಾಗ ಯಾವಾಗ ಹಾಸ್ಪಿಟ್ಲ್ಗೆ ಚೆಕಪ್ಸ್ಗೆ ಹೋಗ್ತಾಯಿದ್ರು ಅಥವಾ ಅಡ್ಮಿಟ್ ಆಗ್ತಾಯಿದ್ರು, ಆವಾಗ ನನ್ನನ್ನು ನೋಡ್ಕೊಳ್ಳೋಕ್ಕೆ ಹಾಸ್ಪಿಟ್ಲ್ಗೆ ಬಿಟ್ಟೇ ಇಲ್ಲ ಅಪ್ಪ.
ಹ್ಮ್. ಹ್ಮ್.
Because ನನಗೆ ಹಾಸ್ಪಿಟಲ್ಸ್ ಕಂಡ್ರೆ ಆಗಲ್ಲ, ತಲೆ ಸುತ್ತ ಬರುತ್ತೆ ಅಂತ.
ಹ್ಮ್. ಹ್ಮ್.
ಅಪ್ಪ ಹೋಗಾದ್ಮೇಲೆ 20-20 ದಿನ ನಾನು ಕಳೆದಿದ್ದೀನಿ ಹಾಸ್ಪಿಟ್ಲಲ್ಲಿ.
ಹ್ಮ್. ಹ್ಮ್.
ಎಂಥ ಲೈಫ್ ಲೆಸನ್ ಅಂದರೆ, ಹಾಸ್ಪಿಟ್ಲ್ ಕಂಡ್ರೇ ವಾಂತಿ ಮಾಡ್ತಾ ಇದ್ದೆ ನಾನು, ತಲೆ ಸುತ್ತುತ್ತಾ ಇತ್ತು.
ಹ್ಮ್. ಹ್ಮ್.
ಇನ್ನು 20 ದಿನ ನಾನು ಹಾಸ್ಪಿಟ್ಲಲ್ಲಿ ಕಳೆದಿದ್ದೀನಿ. ಎಷ್ಟೋ ದಿನಗಳು ಅಮ್ಮನ ನೋಡ್ಕೊಳಕ್ಕೆ ಹಾಸ್ಪಿಟ್ಲಲ್ಲಿ ಕಳೆದಿದ್ದೀನಿ.
ಹ್ಮ್.
ಒಂದಷ್ಟು ದಿನಗಳಿದೆ. ಫೈನಾನ್ಷಿಯಲಿ ಸ್ಟೆಬಿಲಿಟಿ ಇರಲಿಲ್ಲ ನನಗೆ ಆ ಟೈಮಲ್ಲಿ. Because ಲಕ್ಷಾಂತರ ಲಕ್ಷಾಂತರ ಖರ್ಚು, ಲಕ್ಷ ಲಕ್ಷಗಟ್ಟಲೆ ಖರ್ಚಾಗ್ತಾ ಇತ್ತು ಹಾಸ್ಪಿಟಲ್ ಮೇಲೆ. ಸ್ಟೆಪ್ಸು ಹಾಸ್ಪಿಟಲ್ ನನಗೆ ಇವಾಗಲೂ ನೆನಪಿದೆ, ಹಾಸ್ಪಿಟಲ್ ಸ್ಟೆಪ್ಸ್ ಮೇಲೆ ಒಬ್ಬಳೇ ಕುತ್ಕೊಂಡು ಹಿಂಗೆ ಅಂದ್ಕೊಂಡು ಅತ್ತಿದ್ದೀನಿ. ಏನು ಗುರು ಮಾಡೋದು ಈಗ, ಅಮ್ಮನ ಮುಂದೆ ಎಕ್ಸ್ಪ್ರೆಸ್ ಮಾಡೋ ಹಾಗಿಲ್ಲ, ಏನೂ ಎಕ್ಸ್ಪ್ರೆಸ್ ಮಾಡೋ ಹಾಗಿಲ್ಲ, ಎಲ್ಲಿಂದ ತೊಗೊಂಬರಲಿ ಇಷ್ಟಿಷ್ಟು ದುಡ್ಡು ಅಂತ ಒಂದಷ್ಟು ಇತ್ತು.
ಹ್ಮ್.
ಬಟ್ ಏನೋ ಒಂದು ಕೈಗೆ ಸಿಕ್ತು, ಒಂದು ಕೈಗೆ ಎಟ್ಕಿತ್ತು. ಏನೇನು ಮನೇಲಿ ಏನೇನು ಗೋಲ್ಡ್ ಇದೆಯೋ ಎಲ್ಲ ಸೇಲ್ ಮಾಡಿ ಎಲ್ಲ ಮಾಡಿ ಅಷ್ಟೊತ್ತಿಗೆ ಆಫೀಸ್ ಕೂಡ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೆ ಬೇರೆಯವ್ರಿಗೆ.
ಹ್ಮ್.
ಅಮ್ಮನ ನೋಡ್ಕೊಳ್ಳ ಆಫೀಸ್ನ ನೋಡ್ಕೊಳ್ಳ ಅಂತ ಒಂದು ಡೈಲೆಮಾ. ಸೊ ಇಂಥದ್ರಲ್ಲಿ ಇಂಥ ಸಿಚುವೇಷನಲ್ಲಿ ಇಲ್ಲ, ಫಸ್ಟ್ ಅಮ್ಮ ಇಂಪಾರ್ಟೆಂಟ್, ಆಫೀಸ್ ಹ್ಯಾಂಡ್ ಓವರ್ ಕೊಟ್ಬಿಡೋಣ ಅಂತ ಹ್ಯಾಂಡ್ ಓವರ್ ಕೊಟ್ಟು <clears throat> ಇರೋ ಬರೋ ದುಡ್ಡನ್ನೆಲ್ಲ ಖರ್ಚು ಮಾಡಿ ಹಾಸ್ಪಿಟಲ್ಗೆ ಹಾಕಿ ಕೊನೆಗೂ ಅಮ್ಮನ ಉಳಿಸ್ಕೊಳಕ್ಕಾಗಿಲ್ಲ. ಅವ್ರಿಗೆ ಮಲ್ಟಿಪಲ್ ಆರ್ಗನ್ ಫೇಲಿಯರ್ ಆಗುತ್ತೆ.
ಹ್ಮ್.
ಆ್ಯಂಡ್ ಕೊನೆಗೆ ಅಮ್ಮ ಅನ್ನೋ ಒಂದು ಜೀವ ಎಷ್ಟು ಸೆಲ್ಫ್ಲೆಸ್ ಅಂದರೆ, ಅವ್ರು ಗೊತ್ತು ಅವ್ರಿಗೆ ಏನೋ ನಡೀತಾ ಇದೆ, ಡೆತ್ ಬೆಡ್ಡಲ್ಲಿ ಇದ್ದಾರೆ ಅಂತ. ಒಂದೇ ಮಾತು ಅವ್ರು ಕೇಳೋದು, ಸಿಂಬ ಹೆಂಗಿದ್ದಾನೆ, ಅವ್ನು ಊಟ ಮಾಡಿದ್ನಾ, ನನಗೆ ಆರೆಂಜ್ ತಂದ್ಕೊಡು.
ಹ್ಮ್.
ಅವ್ರಿಗೆ ಆರೆಂಜ್ ಅಂದರೆ ತುಂಬ ಇಷ್ಟ.
ಹ್ಮ್.
ಎಷ್ಟು ಸೆಲ್ಫ್ಲೆಸ್ ಅಂದರೆ ಅಷ್ಟೇ ಕೇಳ್ತಾರೆ, ಆರೆಂಜ್ ತಂದ್ಕೊಡು, ಸಿಂಬ ಹೆಂಗಿದ್ದಾನೆ, ನೀನು ಊಟ ಮಾಡ್ದೆ, ಅಷ್ಟೇ ಕೇಳ್ತಾರೆ. ಇನ್ನೇನು ನನ್ನ ಹೆಲ್ತ್ ಹೆಂಗಿದೆ, ಏನು ಹೇಳ್ತಾ ಇದ್ದಾರೆ ಡಾಕ್ಟ್ರ್, ಒಂದು ದಿನಾನೂ ಕೇಳಿಲ್ಲ ಅವರು. ಎಸ್,
ಇರ್ರಿಪ್ಲೇಸಬಲ್.
ಇರ್ರಿಪ್ಲೇಸಬಲ್ ಅಷ್ಟೆ.
ಯಾರಿಂದನೂ ಸಾಧ್ಯ ಇಲ್ಲ.
ಹ್ಞೂ.
ಯಾರಿಂದನೂ ಸಾಧ್ಯ ಇಲ್ಲ. ಯಾರು ಬಂದರೂ ಲೈಫಲ್ಲಿ ನೀವು ಹೋಗ್ಬಿಟ್ಟು ನಂಗೆ ಅಮ್ಮ ಇಲ್ಲ ಅಥವಾ ಏನಾದ್ರು ನಾಟಕ ಮಾಡ್ತಾರೆ ಅಂತಾರೆ, ಅಥವಾ ಫೀಲಿಂಗಲ್ಲಿ ಏನಾದ್ರು ಹೇಳ್ಕೊಂಡು ಹೋಗೋದ್ರೆ ನೀವು ಫೀಲಿಂಗ್ ಹೌದಾ ಸರಿಯಾಗಿ ನೆಕ್ಸ್ಟ್ ಸರಿ ಆಗ್ತಾರೆ, ಅದ್ರಲ್ಲೇನಿದೆ ಲೈಫು.
ಹೌದು ಹೌದು. ಏನಂದರೆ ಕೆಲವೊಂದಷ್ಟು ಬಿಗ್ ಬಾಸ್ ಮನೇಲೇ ಇರಬೇಕಾದ್ರೆ ಕೆಲವೊಂದಷ್ಟು ಕಾಮೆಂಟ್ಸ್ ಬಂದಿದೆ.
ಇದರಿಂದ ಏನು ಕಲ್ತ್ರಿ ಐಶ್ವರ್ಯ?
ನನ್ಗೆ ಗೊತ್ತೇ ಇರಲಿಲ್ಲ ಈ ಥರ ಕೆಲವೊಂದು ಕಂಟೆಸ್ಟೆಂಟ್ಸ್ ಕಾಮೆಂಟ್ ಮಾಡಿದ್ದಾರೆ ಅಂತ.
ಹ್ಮ್.
ಸಿಂಪತಿ ಗಿಟ್ಟಿಸ್ಕೊಳ್ತಾ ಇದ್ದಾಳೆ, ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾಳೆ ಅಂತ.
ಹ್ಮ್.
ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ನೋಡಿ, ನೀನು ತುಂಬ ಸ್ಟ್ರಾಂಗ್ ಆಗಿದ್ದೆ, ನೀನು ಎಲ್ಲೂ ಅಪ್ಪ ಅಮ್ಮನ ಬಗ್ಗೆ ಜಾಸ್ತಿ ಮಾತಾಡ್ಕೊಂಡಿಲ್ಲ, ಮನೆ ಒಳಗಡೆ ಆ ಟಾಸ್ಕ್ ಆಡ್ತಾ ಇದ್ದೆ, ನಿಂದು ಏನು ಕರ್ತವ್ಯ ಇದೆಯೋ ಅದು ಮಾಡ್ಕೊಂಡಿದ್ಯಾ, ಲೆಟರ್ಸು ಅವ್ರವ್ರ ಮನೆಗಳಿಂದ ಒಂದಷ್ಟು ಲೆಟರ್ಸ್ ಬರೋ ಟೈಮಲ್ಲಿ ನೀನು ಅದ್ರ ಬಗ್ಗೆ ಅವ್ರ ಖುಷಿನ ಶೇರ್ ಮಾಡ್ಕೊಂಡಿದ್ಯಾ, ನಿನ್ನ ದುಃಖನ ಮುಚ್ಚಿಟ್ಕೊಂಡು ಅವ್ರಿಗೇನು ಖುಷಿ ಆಗ್ತದೋ ಅದನ್ನು ಶೇರ್ ಮಾಡ್ಕೊಂಡಿದ್ಯಾ.
ಹ್ಮ್. ಹ್ಮ್. ಹ್ಮ್.
ಆ ಒಂದು ಟಾಸ್ಕ್ ಏನು ನಡೆಯುತ್ತೋ ಅಲ್ಲಿ ನಾನು ಫೀಲಿಂಗ್ಗೆ ಒಳಗಾಗ್ತೀನಿ, ಅಲ್ಲಿ ನಾನು ಅಪ್ಪ ಅಮ್ಮನ ಮಿಸ್ ಮಾಡ್ಕೊತೀನಿ, ಲೆಟರ್ ಮಿಸ್ ಆಗುತ್ತೆ, ಮನೆಯಿಂದ ಊಟ ಬರೋದು ಮಿಸ್ ಆಗುತ್ತೆ. ಅದಕ್ಕೆ ಎಮೋಷನ್, ನಾನೇನು ರೋಬೋ ಅಲ್ಲ, ನಾನೇನು ಕಲ್ಲಲ್ಲ, ನನ್ನ ಎಮೋಷನ್ಸ್ನ ಆವಾಗ ತೋರಿಸ್ಕೊಳ್ಳೇಬೇಕಾಗತ್ತೆ. ಅಪ್ಪ ಅಮ್ಮ ಇಲ್ದಿರೋರ್ಗೆ ಮಾತ್ರ ಗೊತ್ತಾಗುತ್ತೆ ಆ ಎಮೋಷನ್ ಏನು ಅಂತ. ನೀವೆಷ್ಟೇ ಹತ್ರು, ನೀವೆಷ್ಟೇ ಎಮೋಷನ್ಸ್ನ ಹೊರಗೆ ಹಾಕಿದ್ರು ಅದು ಯಾರಿಗೂ ಅರ್ಥ ಆಗಕ್ಕೆ ಸಾಧ್ಯನೇ ಇಲ್ಲ.
I think ಮುಂದೆ ಮದುವೆ ಆದ್ರೂ ಹುಡ್ಗಂಗೂ ಅರ್ಥ ಆಗಲ್ಲ ಅನ್ಸುತ್ತೆ.
ಅರ್ಥ ಆಗಲ್ಲ, ಯಾರಿಗೂ ಅರ್ಥ ಆಗಲ್ಲ.
ಆಗ್ತೀರಾ? ಮದ್ವೆ ಆಗ್ತೀರಾ? ಪ್ಲಾನ್ಸ್ ಇದೆಯಾ?
ಪ್ಲ್ಯಾನ್ಸ್ ಇವಾಗ ಸದ್ಯಕ್ಕಿಲ್ಲ, ನನಗೆ ಅದು ತಲೆಲೇ ಇಲ್ಲ, to be honest. I had a very bad past.
ಹೌದು.
Bad past ಇರೋದ್ರಿಂದ ಅದ್ರ ಬಗ್ಗೆ ಯೋಚನೆನೇ ಬಿಟ್ಬಿಟ್ಟಿದ್ದೀನಿ ನಾನು, ಸದ್ಯಕ್ಕೆ ಯೋಚನೆ ಬಿಟ್ಟಿದ್ದೀನಿ.
ಎಸ್.